ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸೂಪರ್ ಹೆಲ್ತಿ ರೆಸಿಪಿಯೊಂದಿಗೆ ಬಂದೀನಿ. ಪಾಲಕ್ ಸೂಪು. ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ಇದಕ್ಕೆ ಬೇಕಾಗಿರೋದು ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಚಿಟ್ ಒಂದು ಇಂಚಷ್ಟು ಕಾಲು ಇಂಚಷ್ಟು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಹಿಡಿಯೋಷ್ಟು ಪಾಲಕ್ ಸೊಪ್ಪು. ಇದನ್ನು ನಾವು ಬೇಯಿಸ್ಕೋಬೇಕು. ಮೊದಲನೇದಾಗಿ ಒಂದು ಹಿಡಿಯೋಷ್ಟು ಪಾಲಕ್ ಸೊಪ್ಪು ಮತ್ತು ಒಂದು ಹಸಿಮೆಣ್ಸಿನ್ಕಾಯಿನ ನೀಟಾಗಿ ಬೇಯಿಸ್ಕೋಬೇಕು. ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ವಾ daily weekly two three times ಕುಡೀರಿ, ತುಂಬ ಒಳ್ಳೆಯದು. ನೋಡಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಕಾಲು ಇಂಚಷ್ಟು ಶುಂಠಿ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೋಡಿ, ಬೆಂದಿರೋ ಅಂತಹ ಪಾಲಕ್ ಸೊಪ್ಪು ಮತ್ತು ಒಂದು ಹಸಿಮೆಣ್ಸಿನ್ಕಾಯಿನ ತೆ ಅದ್ರ ನೀರಿಂದ ತೆಗೆದುಬಿಟ್ಟು ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಅದು ತಣ್ಣಗಾದಮೇಲೆ ನೀಟಾಗಿ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು. ನೋಡಿ, ಈ ರೀತಿ ತುಂಬ ಸಾಫ್ಟಾಗಿ ಗ್ರೈಂಡ್ ಮಾಡಬೇಕು. ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಆದಮೇಲೆ ಒಂದು ಪಾತ್ರೆಗೆ ಪಾ ಒಂದು ಪಾತ್ರೆಗೆ ಅದನ್ನು ತೆಗೆದ್ಬಿಟ್ಟು ಹಾಕಿ. ನೋಡಿ, ನಾವು ಬೇಯಿಸ್ಕೊಂಡಿದ್ವಲ್ಲ ಆ ನೀ ತೆಗೆದಿದ್ವಲ್ಲ ಆ ನೀರನ್ನೇ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇರೆ ಎಕ್ಸ್ಟ್ರಾ ನೀರೇನು ಬೇಡ. ನೋಡಿ, ಇದಕ್ಕೆ ಪಾತ್ರೆಗೆ ಹಾಕ್ಬಿಟ್ಟು ಇದು ಒಂದು ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಇದು ನೀರು ನೀವು ನೋಡಿಬಿಟ್ಟು ನೀರು ಬೆರೆಸ್ಕೊಳ್ಳಿ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕು, ಎಷ್ಟು ತಿಳಿ ಬೇಕು ಅದು ಕುಡಿಯೋ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಇದು ಒಬ್ರಿಗೆ ಅಷ್ಟೇ ಮಾಡಿರೋದು. ಸೊ ಚೆನ್ನಾಗಿ ನಾನು ಒಬ್ಳಿಗೆ ಅಷ್ಟೇ, ನೀವು ಇಬ್ರಿಗೆ ಬೇಕಂದರೆ ಸ್ವಲ್ಪ ಡಬಲ್ ಕ್ವಾಂಟಿಟಿ ತಗೊಳ್ಳಿ. ಇದೀಗ ಪಾಲಕ್ ಸೂಪ್ ರೆಡಿ ಆಗಿದೆ. ತುಂಬ ಹೆಲ್ತಿಗೆ ಒಳ್ಳೆಯದು. ತುಂಬ ಇದು ಹೆಲ್ತ್ ಬೆನಿಫಿಟ್ಸ್ ಇದೆ ಪಾಲಕ್ ಸೊಪ್ಪಲ್ಲಿ ಮತ್ತು ಬೆಳ್ಳುಳ್ಳಿ ಶುಂಠಿಯಲ್ಲೆಲ್ಲ. ನೀವು weekly two time three times ಕುಡೀರಿ, ಮಕ್ಕಳಿಗೂ ಕೂಡ ಕುಡಿಸಿ, ತುಂಬ ಒಳ್ಳೆಯದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೂಪ್ ಹೇಗಿದೆ ಅಂತ ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ. Thank you for watching.